ನಮಸ್ಕಾರ ಸ್ನೇಹಿತರ, PM ಕಿಸಾನ್ ಯೋಜನೆ ನಿನ್ನೆ ತಾನೇ 20ನೇ ಕಂತಿನ ಹಣ ರಿಲೀಸ್ ಆಗಿದೆ. ಹೌದು, ಬಹಳಷ್ಟು ಜನರು ಕೇಳ್ತಾ ಇದ್ರು PM ಕಿಸಾನ್ ಯಾವಾಗ ಜಮಾ ಆಗತ್ತೆ ಅಂತ. ಹೌದು, ನಿನ್ನೆ ತಾನೇ ಒಂದು ವಿಡಿಯೋ ಮುಖಾಂತರ ಬಹಳ ಸ್ಪಷ್ಟವಾಗಿ ನಿಮಗೆ ತಿಳಿಸಿದ್ದೆ. ಮೊನ್ನೆನೂ ಕೂಡ ನಾನು ತಿಳಿಸಿದ್ದೆ, ಒಂದು ನಿಮಗೆ ಗೂಗಲ್ ಅಲ್ಲಿ ಸರ್ಚ್ ಮಾಡಿ ಲೈವ್ ಪ್ರೂಫ್ ಸಮೇತ ತಿಳಿಸಿದ್ದೆ. ಯಾಕಂದ್ರೆ ಬಹಳಷ್ಟು ಜನ ನಂಬೋದಿಲ್ಲ, ಹಾಗಾಗಿ ನಿಮಗೆ ವಿತ್ ಪ್ರೂಫ್ ಸಮೇತ ತಿಳಿಸಿದ್ದೆ. ಅದಕ್ಕೋಸ್ಕರ ನಿನ್ನೆ ಕೂಡ ವಾರಣಾಸಿಯಲ್ಲಿ ರಿಲೀಸ್ ಆಗಿತ್ತು. ಬೆಳಿಗ್ಗೆ 11 ಗಂಟೆಗೆ ರಿಲೀಸ್ ಆದ ತಕ್ಷಣ 12 ಗಂಟೆಗೆ ಎಲ್ಲ ಒಂದು ರೈತರ ಖಾತೆಗಳಿಗೆ ಜಮಾ ಆಗಲಿಕ್ಕೆ ಪ್ರಾರಂಭವಾಗಿದೆ. ಹಾಗಾಗಿ ನಿನ್ನೆ ಕೂಡ ಸಾಕಷ್ಟು ಜನರಿಗೆ ಜಮಾ ಆಗಿದೆ. ಎಷ್ಟು ಜನ ಬಾಕಿ ಉಳಿದಿದ್ದೀರಿ ಅವರಿಗೆ ಇಂದು ಜಮಾ ಆಗ್ತಾ ಇದೆ. ಹಾಗಾದ್ರೆ ಬನ್ನಿ ಈ ಒಂದು ವಿಷಯದ ಕುರಿತಾಗಿ ಸಂಪೂರ್ಣ ಮಾಹಿತಿಯನ್ನ ತಿಳ್ಕೊಳ್ಳೋಣ. ಇದರ ಜೊತೆಗೆ ಮತ್ತೊಂದು ಬಿಗ್ ಭರ್ಜರಿ ಗುಡ್ ನ್ಯೂಸ್ ಏನಪ್ಪಾ ಅಂದ್ರೆ, 1 ರೂಪಾಯಿಗೆ ಒಂದು ತಿಂಗಳ ಕಾಲ ಫ್ರೀ 100 SMS ಪ್ರತಿದಿನ, 2 GB data ಪ್ರತಿದಿನ, ಅದೇ ರೀತಿಯಾಗಿ ಅನ್ಲಿಮಿಟೆಡ್ ಕಾಲ್ಸ್ ಪ್ರತಿದಿನ ಕೂಡ ನೀವು 30 ದಿನಗಳ ಕಾಲ ಫ್ರೀ ಆಗಿ ಯೂಸ್ ಮಾಡ್ಕೊಳ್ಬಹುದು. ಹೌದು, ನಾನು ತಮ್ನಲ್ಲಿ ಕೊಟ್ಟಿರ್ತಕ್ಕಂತಹ ಆ ಸಿಮ್ಗಳಲ್ಲಿ ಒಂದು ಸಿಮ್ಮು ನೀವು ತೆಗೆದುಕೊಂಡಿದ್ದೆ ಆದ್ರೆ 1 ರೂಪಾಯಿಗೆ ನಿಮ್ಗೆ ಒಂದು ತಿಂಗಳು ಡಾಟಾ ಫ್ರೀ ಸಿಗ್ತಾ ಇದೆ. ಹಾಗಾದ್ರೆ ಬನ್ನಿ ಈ ಒಂದು ವಿಷಯವನ್ನು ಕೂಡ ನಿಮ್ ಮುಂದೆ ಇಡುವಂತಹ ಪ್ರಯತ್ನವನ್ನ ಮಾಡ್ತೀನಿ. ಸೊ ನೀವು ಈ ಒಂದು ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡ್ಲಿಕ್ಕೆ ಟ್ರೈ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿದ್ರೆ ಅದು ನಿಮಗೂ ಯೂಸ್ ಆಗತ್ತೆ, ನಮಗೂ ಯೂಸ್ ಆಗತ್ತೆ. ಯಾಕಂದ್ರೆ ಮುಂದೆ ಬರ್ತಕ್ಕಂತಹ ಎಲ್ಲ ವಿಡಿಯೋಸ್ಗಳು ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪತ್ತೆ. ಅಲ್ಲಿಂದ ನೀವು ನೋಡ್ಕೊಳ್ಬಹುದು, ಹೆಚ್ಚಿನ ಮಾಹಿತಿ ತಿಳ್ಕೊಳ್ಬಹುದು. ಇಂತಹ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೇವೆ, ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಕಣ್ರಿ. ಈಗ ನಾವು ನೇರವಾಗಿ ಟಾಪಿಕ್ ಬರೋದಾದ್ರೆ ಸ್ನೇಹಿತರೆ, ನಾನು ಮೊದಲು ಈ ಒಂದು ಸಿಮ್ ನ ಬಗ್ಗೆ ಮಾತುಕತೆ ಮಾತಾಡ್ತೀನಿ. ತದನಂತರ PM ಕಿಸಾನ್ ಯೋಜನೆ ಬಗ್ಗೆ ಆಲ್ರೆಡಿ ಹೆಚ್ಚಿನ ಮಾಹಿತಿ ನಿಮಗೆ ಗೊತ್ತಿದೆ. ಆದ್ರೆ ಇವತ್ತು ಯಾವ ರೀತಿಯಾಗಿ ಸ್ಟೆಪ್ ಮುಂದುವರಿತಾ ಇದೆ, ಇವತ್ತು ಯಾವ ಯಾವ ಜಿಲ್ಲೆಗಳಲ್ಲಿ ಇರ್ತಕ್ಕಂತಹ ಫಲಾನುಭವಿಗಳು ಬಾಕಿ ಉಳಿದಿದ್ದಾರೆ, ಮತ್ತೆ ಬಾಕಿ ನಿಮಗೆ ಒಂದು ವೇಳೆ ಜಮಾ ಆಗ್ಲಿಲ್ಲ ಅಂದ್ರೆ ನೀವು ಏನ್ ಮಾಡ್ಬೇಕು, ಈ ಎಲ್ಲ ವಿಷಯವನ್ನ ನಾನು ನಿಮ್ ಮುಂದೆ ಇಡುವಂತಹ ಪ್ರಯತ್ನ ಮಾಡ್ತೀನಿ. ಸದ್ಯಕ್ಕೆ ಈ ಸಿಮ್ ಯಾವುದು? ಸೊ ಈ ಸಿಮ್ ನಾನು ತಮ್ಮನಲ್ಲಿ ಕೊಟ್ಟಿರ್ತಕ್ಕಂತಹ ಎಲ್ಲ ಸಿಮ್ ನಲ್ಲಿ ಇದು ಕೊಡ್ತಾ ಇಲ್ಲ. ಈಗ ಕೇವಲ ಒಂದು ಸಿಮ್ ನಿಮಗೆ ಫ್ರೀ ಆಗಿ ಸಿಗ್ತಾ ಇರ್ತಕ್ಕಂಥದ್ದು. ಹಾಗಾದ್ರೆ ಆ ಸಿಮ್ BSNL sim. ಹೌದು, ಈ ಸಿಮ್ ಜಿಯೋ ಮತ್ತು ಏರ್ಟೆಲ್ ಸಿಮ್ ಗಳಿಗೆ ಟಕ್ಕರ್ ಕೊಡ್ತಾ ಇದೆ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಸೊ ಟ್ವಿಟರ್ ನಲ್ಲಿ BSNL ದವರು ಪೋಸ್ಟ್ ಮಾಡಲಾಗಿದೆ. ಹೌದು, ಪೋಸ್ಟ್ ಮಾಡಿದ್ದಾರೆ. ಒಂದು ತಿಂಗಳ ಕಾಲ ನಾವು ಫ್ರೀ ಆಗಿ ಇಂಟರ್ನೆಟ್ ಕೊಡ್ತಾ ಇದೀವಿ, ನೀವು ಒಂದು ಹೊಸ ಸಿಮ್ ಅನ್ನ ಕೊಂಡು ತೆಗೆದುಕೊಂಡಿದ್ದೆ ಆದ್ರೆ, ಅಂದ್ರೆ 1 ರೂಪಾಯಿ ಕೊಟ್ಟು ತೆಗೆದುಕೊಂಡಿದ್ದೆ ಆದ್ರೆ ನಿಮಗೆ 30 ದಿನಗಳ ಕಾಲ 2 GB ಪ್ರತಿ ದಿನವೂ ಕೂಡ ಫ್ರೀ ಆಗಿ ಸಿಗತ್ತೆ, ಅನ್ಲಿಮಿಟೆಡ್ ಕಾಲ್ಸ್ ಸಿಗತ್ತೆ, ಅಥವಾ ಈ ಕಡೆ 100 SMS ಗಳನ್ನ ನೀವು ಪ್ರತಿ ದಿನವೂ ಕೂಡ ಮಾಡಬಹುದು. ಹೌದು, ಇಂತಹ ಒಂದು ಸ್ಕೀಮ್ ಅನ್ನ ಇಲ್ಲಿ BSNL ದವರು ಜಾರಿ ಮಾಡಿ ಜಿಯೋ ಮತ್ತು ಏರ್ಟೆಲ್ ಸಿಮ್ ಗಳಿಗೆ ಟಕ್ಕರ್ ಕೊಡ್ತಾ ಇದೆ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಸೊ ಇಂತಹ ಒಂದು ಆಜಾದಿಕಾ ಪ್ಲಾನ್ ಅಂತ ಹೇಳ್ಬಿಟ್ಟು ಪ್ಲಾನ್ ಅನ್ನ ತಂದಿದೆ. ಸೊ ಈ ಒಂದು ಪ್ಲಾನ್ ಅನ್ನ ಟ್ವಿಟರ್ ನಲ್ಲಿ ಪೋಸ್ಟ್ ಮಾಡಲಾಗಿದೆ. BSNL Twitter ನಲ್ಲಿ ಹೋಗಿ ನೀವು ಚೆಕ್ ಮಾಡಿದ್ದೆ ಆದ್ರೆ ನಂಬಬಹುದು. ಅಲ್ಲಿವರೆಗೂ ನೀವು ನಂಬೋದಿಲ್ಲ, ಬಹಳಷ್ಟು ಜನ ಇದನ್ನ ನಂಬೋದಿಲ್ಲ. ಆದ್ರೆ ನೀವು ಹೋಗಿ ಒಂದ್ಸಾರಿ ಚೆಕ್ ಮಾಡ್ಕೊಳ್ಳಿ. ಈಗ ಯಾವುದೇ ಒಂದು ಸಿಮು ಕೆಳಗಡೆ ಇದೆ ಅಂದ ಬಳಿಕ ಅದನ್ನ ಮೇಲ್ ತರ್ಲಿಕ್ಕೆ ಆಫರ್ ಗಳನ್ನ ಬಿಡ್ಲೇಬೇಕಾಗತ್ತೆ. ಒಂದು ಬಿಸ್ನೆಸ್ ಬೆಳವಣಿಗೆ ಆಗ್ಬೇಕಂದ್ರೆ ಏನೋ ಒಂದು ಆಫರ್ ಗಳನ್ನಾಗಿರ್ಲಿ, ಈಗ ರಿಬೆ ಅಂಗಡಿಗಳನ್ನ ಇಟ್ಕೊಂಡಿದ್ದಾದ್ರೂ ಸಹಿತ ನಾವು ಆಫರ್ ಗಳನ್ನ ಇಟ್ರೆ ಮಾತ್ರ ಗ್ರಾಹಕರು ಬರ್ತಾರೆ, ಗ್ರಾಹಕರು ಬಂದು ಪರಿಚಯ ಆಗ್ತಾರೆ. ನೆಕ್ಸ್ಟ್ ಆ ಸೇಲ್ ಮುಗಿದ್ರು, ನೆಕ್ಸ್ಟ್ ಆಫರ್ ಮುಗಿದ್ರು ಮತ್ತೆ ನಮಗೆ ಪರಿಚಯ ಇರ್ತಾರಲ್ವಾ, ಮತ್ತೆ ನಮ್ಮ ಅಂಗಡಿಗೆ ಬಂದು ವಸ್ತುಗಳನ್ನ ಖರೀದಿ ಮಾಡ್ತಾರೆ. ಈ ರೀತಿ ಒಂದ್ ಸಾರಿ ಅವರನ್ನ ನಮ್ಮ ಕಡೆ ಸೆಳೆತ ಮಾಡ್ಕೊಳ್ಬೇಕಾಗಿರುತ್ತೆ. ಆ ರೀತಿನೂ ಕೂಡ ಇಲ್ಲಿ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. BSNL ಕಂಪನಿಯವರು ಒಂದು ಆಫರ್ ಅನ್ನ, ಈ ಒಂದು ಪ್ಲಾನ್ ಅನ್ನ ತಂದಿದ್ದಾರೆ. ಸೊ ಯಾರ್ಯಾರು ಈಗ BSNL ಹೊಂದಿದ್ದೀರಿ, ಆ ಹಳೆಯ ಸಿಮ್ ನಲ್ಲಿ ನಿಮಗೆ ಆಫರ್ ಸಿಗೋದಿಲ್ಲ, ಹೊಸ ಸಿಮ್ ಅನ್ನೇ ನೀವು ಖರೀದಿ ಮಾಡ್ಬೇಕಂತ ಹೇಳಿದ್ದಾರೆ. ಸೊ ಇದೇ ಆಗಸ್ಟ್ 1ರಿಂದ ಆಗಸ್ಟ್ 30ರ ಒಳಗೆ ಕಾಲ ಅವಕಾಶ ಇದೆ. ಸೊ ನೀವು ಆಗಸ್ಟ್ 1ರಿಂದ ಆಗಸ್ಟ್ 30ರ ಒಳಗಾಗಿ ಯಾವಾಗ ಬೇಕಾದ್ರೂ ಕೂಡ ಸಿಮ್ ಅನ್ನ ಖರೀದಿ ಮಾಡ್ಕೊಳ್ಬಹುದು. ಖರೀದಿ ಮಾಡ್ಕೊಂಡ ತಕ್ಷಣ ಸೊ ನಿಮಗೆ 30 ದಿನಗಳ ಕಾಲ ಫ್ರೀ ಆಗಿ ಕಾಲ್ಸ್ಗಳು, ಅನ್ಲಿಮಿಟೆಡ್ ಕಾಲ್ಸ್ಗಳು, ಮೆಸೇಜ್ಗಳು, 2 GB data ಇದೆಲ್ಲವೂ ಕೂಡ ಸಿಗತ್ತೆ. ಈಗ ಹೇಗೆ ನೀವು ಜಿಯೋ ಆಗಿರ್ಲಿ ಏರ್ಟೆಲ್ ಆಗಿ ಯೂಸ್ ಮಾಡ್ಕೊಳ್ತಾ ಇದ್ರಿ, ಅದರ ಪ್ರಕಾರ ಅದೇ ಸಿಗತ್ತೆ. ಆದ್ರೆ 1 ರೂಪಾಯಿ ಸಿಗತ್ತೆ. ಇಲ್ಲಿ ನೀವು ರಿಚಾರ್ಜ್ ಮಾಡ್ಕೊಳ್ಬೇಕು, ಆದ್ರೆ ಅಲ್ಲಿ 1 ರೂಪಾಯಿ ಕೊಟ್ರೆ ಸಾಕು, ನಿಮಗೆ ಸಿಮು ಸಿಗತ್ತೆ, ಈ ಕಡೆ ಅನ್ಲಿಮಿಟೆಡ್ ಕಾಲ್ಸ್ಗಳು ಸಿಗತ್ತೆ. ಯೂಸ್ ಮಾಡ್ಲಿಕ್ಕೆ ನಿಮಗೆ ಆ ಒಂದು ಒಳ್ಳೆಯ ಆಫರ್ ಅಂತಾನು ಅನ್ಬೋದು. ಇನ್ನು ನಿಮಗೆ ಡೇಟ್ ಹೇಳಿದ್ದೀನಿ, ಆಗಸ್ಟ್ 1ರಿಂದ 30ನೇ ತಾರೀಕು ಒಳಗಾಗಿ ಈ ಒಂದು ಡೇಟು ಮುಕ್ತಾಯವಾಗುತ್ತೆ. ಆದಷ್ಟು ಬೇಗನೆ ಇದಕ್ಕೆ ನೀವು ಅಪ್ಲಿಕೇಶನ್ ಒಂದು ಸಿಮ್ ಅನ್ನ ತೆಗೆದುಕೊಳ್ಬಹುದು. ಇನ್ನು ಇದಕ್ಕೆ ಅಪ್ಡೇಟ್ ಮತ್ತೇನಿಲ್ಲ, ಈಗ ಸದ್ಯಕ್ಕೆ ಇದ್ರ ಬಗ್ಗೆ ಎಷ್ಟು ಅಪ್ಡೇಟ್ ಕೊಟ್ಟಿದ್ರು. ಟ್ವಿಟರ್ ನಲ್ಲಿ ಹೋಗಿ ಹೆಚ್ಚಿನ ಮಾಹಿತಿಯನ್ನ ನೀವು ಅಲ್ಲಿ ತಿಳ್ಕೊಳ್ಬಹುದು. ಸೊ ಆದಷ್ಟು ಈ ಒಂದು BSNL ಕಂಪನಿಗಳು ಇರ್ತಾವಲ್ಲ ನಿಮ್ಮ ತಾಲೂಕಿನಲ್ಲಿ, ನಿಮ್ಮ ಏರಿಯಾದಲ್ಲಿ, ಅಲ್ಲಿ ಹೋಗಿ ನೀವು ಭೇಟಿ ಕೊಟ್ಟು ಸಿಮ್ ಅನ್ನ ಖರೀದಿ ಮಾಡ್ಕೊಳ್ಬಹುದಾಗಿರುತ್ತೆ. ಯಾರಿಗೆ ಇಂಟ್ರೆಸ್ಟ್ ಇದೆ ಸೊ ಅವರು ಖರೀದಿ ಮಾಡ್ಕೊಳ್ಬಹುದು, ಇದನ್ನ ಫ್ರೀ ಆಗಿ ಯೂಸ್ ಮಾಡ್ಕೊಳ್ಬಹುದು. ಪರ್ಸನಲ್ ಯೂಸ್ ಇರ್ಲಿಲ್ಲಪ್ಪ ಅಂದ್ರೆ ಯಾವಾಗ್ಲಾದ್ರೂ ಒಮ್ಮೊಮ್ಮೆ ಯೂಸ್ ಮಾಡ್ಕೊಳ್ಳಿಕ್ಕಾದ್ರೂ ತೆಗೆದುಕೊಳ್ಳಿ. ಸುಮ್ನೆ 2-2 GB free ಆಗಿ ಸಿಗ್ತಾ ಇದೆ ಅಂದ ಬಳಿಕ ಯಾರು ಬಿಡಬೇಡಿ. 1 ರೂಪಾಯಿಗೆ ಒಂದ್ ಸಿಮ್ ಅಂದ್ರೆ ಯಾರು ಬಿಡ್ತಾರೆ? ಅದಕ್ಕೆ ನಿಮಗೆ ಇನ್ಫಾರ್ಮೇಶನ್ ಕೊಡಬೇಕಾಗಿತ್ತು, ತಿಳಿಸಿದೀನಿ. ಇನ್ನು ನೆಕ್ಸ್ಟ್ ಇನ್ನೊಂದು ಇನ್ಫಾರ್ಮೇಶನ್ ಕಡೆಗೆ ನಾವು ಬರೋಣ. PM ಕಿಸಾನ್ ಯೋಜನೆ ಕಡೆಗೆ ನಾವು ಬಂದು ಬಿಡೋಣ. ಈ ಒಂದು PM ಕಿಸಾನ್ ಯೋಜನೆಯಲ್ಲಿ ನಿಮಗೆ ಈಗಾಗಲೇ ಸಾಕಷ್ಟು ಜನರಿಗೆ ಹಣ ಜಮಾ ಆಗಿರ್ತಕ್ಕಂಥದ್ದು. ಸಾಕಷ್ಟು ಅಂದ್ರೆ ಏನು, ಆಲ್ರೆಡಿ ಬಹಳಷ್ಟು ಫಲಾನುಭವಿಗಳಿಗೆ ಜಮಾ ಆಗಿದೆ. 20,500 ಕೋಟಿ ಫಂಡ್ ರಿಲೀಸ್ ಆಗಿದೆ. ಪ್ರತಿ ಬಾರಿನೂ ಕೂಡ 20,000 ಕೋಟಿ ರಿಲೀಸ್ ಆಗ್ತಾ ಇತ್ತು. ಆದ್ರೆ ಇಲ್ಲಿ ಮತ್ತೆ ಅಪ್ಲಿಕೇಶನ್ ಹಾಕಿರ್ತಕ್ಕಂತಹ ಜನಸಂಖ್ಯೆ ಹೆಚ್ಚಾಗಿದೆ. ಸೊ 10,000 ಕೋಟಿ ಹಣ, 10,000 ಒಂದು ಕೋಟಿ ಜನರು ಇದ್ದಾರೆ. ಇದರಲ್ಲಿ ಟೋಟಲಿ 20,500 ಕೋಟಿ ಹಣ ಇಲ್ಲಿ ಒಂದು ಹಣವನ್ನ ರಿಲೀಸ್ ಮಾಡಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರ ವಾರಾಣಸಿಯ ಮುಖಾಂತರ ನಿಮ್ಮೆಲ್ಲರ ಖಾತೆಗಳಿಗೆ ದುಡ್ಡನ್ನ ಜಮಾ ಮಾಡ್ತಾ ಇರ್ತಕ್ಕಂಥದ್ದು. ಈಗಾಗಲೇ ಬಹಳಷ್ಟು ಜನರಿಗೆ ಜಮಾ ಆಗಿದೆ. ಇಲ್ಲಿ ಜಿಲ್ಲಾ ವೈಸ್ ಅಂತ ಹೇಳ್ಬಿಟ್ಟು ಜಮಾ ಆಗೋದಿಲ್ಲ, ಸೊ ರಾಜ್ಯ ವೈಸ್ ಅಂತಾನು ಕೂಡ ಜಮಾ ಆಗೋದಿಲ್ಲ. ಒಟ್ಟಾರೆಯಾಗಿ PM ಕಿಸಾನ್ ಯೋಜನೆಯಲ್ಲಿ ಅಪ್ಲಿಕೇಶನ್ ಹಾಕಿರ್ತಕ್ಕಂಥವರದು ಒಂದು ಪೋರ್ಟಲ್ ರೆಡಿ ಆಗ್ಬಿಟ್ಟಿರುತ್ತೆ. ಸೊ ಒಂದು ಲಿಸ್ಟ್ ರೆಡಿ ಆಗ್ಬಿಟ್ಟಿರುತ್ತೆ. ಆ ಲಿಸ್ಟ್ ನ ಪ್ರಕಾರ ಇಷ್ಟು ಲಕ್ಷ ಜನರಿಗೆ ಇವತ್ತು, ಇಷ್ಟು ಲಕ್ಷ ಜನರಿಗೆ ಇವತ್ತು ಅಂತ ಹೇಳ್ಬಿಟ್ಟು 2ರಿಂದ 3 ದಿನಗಳಲ್ಲಿ ಕ್ಲಿಯರ್ ಮಾಡ್ಬಿಡ್ತಾರೆ. ವಿಚಾರ ಮಾಡಿ, 10 ಕೋಟಿಗಿಂತ ಹೆಚ್ಚು ಜನರಿದ್ದೀರಿ, ಅಷ್ಟೆಲ್ಲರಿಗೂ ಕೂಡ ಜಮಾ ಮಾಡ್ಬೇಕಂದ್ರೆ ಎಷ್ಟೊಂದು ಟೈಮ್ ತಗೊಳ್ಬೇಕಾಗಿತ್ತು. ಆದ್ರೆ ಕೇಂದ್ರ ಸರ್ಕಾರ ಕೇವಲ ಕೆಲವೇ ದಿನಗಳಲ್ಲಿ ನಿಮ್ಮ ಖಾತೆಗಳಿಗೆ ಜಮಾ ಮಾಡಿ ಕ್ಲಿಯರ್ ಮಾಡ್ತದೆ ಅಂದ್ರೆ ಸೊ ಎಷ್ಟೊಂದು ಸ್ಪೀಡ್ ಇರಬೇಕು ವರ್ಕ್. ಸೊ ಇದನ್ನ ನಾವು ಗಮನಿಸಿದ್ದೆ ಆದ್ರೆ ಬಹಳ ಒಂದು one of the best scheme ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಇನ್ನು ಬಹಳಷ್ಟು ಜನ ಪ್ರತಿ ತಿಂಗಳು ಕೂಡ ಸಿಗ್ಬೇಕಂತಾನು ಕೂಡ ಕಾಯ್ತಾ ಇದ್ರಿ. ಸೊ ಒಂದ್ ಕಡೆ ನಿರಾಸೆ ಆಗಿದೆ ಅಂತಾನು ಕೂಡ ಅನ್ಕೊಳ್ಬಹುದು. ಅದು ನಿರಾಸೆ ಅಲ್ಲ, ಅದು ಬುದ್ಧಿವಂತಿಕೆ ಅಂತಾನು ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಹೌದು, ಪ್ರತಿ ತಿಂಗಳು ಕೂಡ ಕೊಟ್ರೆ ಸರ್ಕಾರ ದಿವಾಳಿ ಆಗತ್ತೆ 100%. 20,500 ಕೋಟಿ ಒಂದು ಕಂತಿನಲ್ಲಿ ಖರ್ಚು ಮಾಡಿದ್ರೆ ಪ್ರತಿ ತಿಂಗಳು ಕೂಡ 20,500 ಕೋಟಿ ವೆಚ್ಚವನ್ನ ತೆಗೆದಿಡಬೇಕಾಗತ್ತೆ ಬರೀ ಒಂದು ಸ್ಕೀಮ್ಗೆ ಕೇಂದ್ರ ಸರ್ಕಾರ. ಸೊ ಇದರಲ್ಲಿ ಎಷ್ಟೋ ಡೆವಲಪ್ಮೆಂಟ್ ಆಗ್ತಾ ಇರತ್ತೆ ವಾರ್ಷಿಕವಾಗಿ ಇಷ್ಟೊಂದು ದುಡ್ಡು ಖರ್ಚಾದ್ರೆ. ಸೊ ಡೆಫಿನೆಟ್ಲಿ ಕೇಂದ್ರ ಸರ್ಕಾರದ ಆರ್ಥಿಕ ಹೊರೆ ಬೀಳುತ್ತೆ, ತದನಂತರ ಸಾಲ ಮಾಡತ್ತೆ, ತದನಂತರ ನಮ್ಮ ಮೇಲೆ ಆ ಬೆಲೆ ಏರಿಕೆ ಮಾಡುವಂತಹ ಸಾಧ್ಯತೆ ಇರತ್ತೆ. ಅದಕ್ಕೆ ಇಷ್ಟೆಲ್ಲಾ ಬೇಡ, ನಾವೇ ಕೊನೆಯದಾಗಿ ಬೆಲೆ ಏರಿಕೆಯಿಂದಾಗಿ ತತ್ತರಿಸಿ ಹೋಗ್ತೀವಿ, ಇಲ್ಲಿ ದುಡ್ಡು ತೆಗೆದುಕೊಳ್ತೀವಿ, ಮತ್ತೆ ಈ ಕಡೆಯಿಂದ ಬೆಲೆ ಕಟ್ತೀವಿ, ಅದೆಲ್ಲವೂ ಬೇಡ. ಸೊ ಸದ್ಯಕ್ಕೆ ಬಹಳ ಕೇರ್ಫುಲಿ ಕೆಲಸ ಮಾಡ್ತಾ ಇದೆ. 4 ತಿಂಗಳಿಗೊಮ್ಮೆ ಇದರಿಂದ ಸರ್ಕಾರಕ್ಕೂ ಕೂಡ ಹೊರೆ ಬೀಳೋದಿಲ್ಲ, ಈ ಕಡೆ ನಮಗೂ ಕೂಡ ಎಲ್ಲೋ ಒಂದ್ ಕಡೆ ಹೆಲ್ಪ್ ಆಗತ್ತೆ. ಅದಕ್ಕೋಸ್ಕರ ಕೇಂದ್ರ ಸರ್ಕಾರ ನಾವು ಪ್ರತಿ ತಿಂಗಳು ಕೊಡೋದಿಲ್ಲ ಅಂತ ಹೇಳಿದೆ, 4 ತಿಂಗಳಿಗೊಮ್ಮೆನೆ ಕೊಡ್ತೇವೆ, ವಾರ್ಷಿಕವಾಗಿ 6,000 ಕೊಡ್ತೇವೆ ಅಂತ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಸ್ಕೀಮ್ ಸ್ಟಾರ್ಟ್ ಆಗುವಾಗನೇ ಇದೊಂದು ಬಹಳ ಬುದ್ಧಿವಂತಿಕೆಯಿಂದ ಸ್ಟೆಪ್ ಅನ್ನ ತೆಗೆದುಕೊಂಡಿದ್ದಾರೆ. ಪ್ರತಿ ತಿಂಗಳು ನಾವು ಕೊಡ್ತೇವೆ ಅಂತ ಹೇಳಿದ್ದೆ ಆದ್ರೆ ಸರ್ಕಾರ ಇದುವರೆಗೂ ಕೂಡ 20ನೇ ಕಂತವರೆಗೂ ಕೂಡ ದಿಕ್ಕು ದಿವಾಳಿ ಆಗುವಂತಹ ಸಾಧ್ಯತೆ ಇತ್ತು. ಅದಕ್ಕೋಸ್ಕರ ಇಲ್ಲಿ ಬೆಸ್ಟ್ ಆಪ್ಷನ್ ತೆಗೆದುಕೊಂಡು 4 ತಿಂಗಳಿಗೊಮ್ಮೆ ಕೊಡ್ತಾ ಇದ್ದಾರೆ. ಇದು ಸರಿಯಾದ ಕೆಲಸ. ಇದೇ ರೀತಿಯಾಗಿ ಇದನ್ನು ಹೊರತುಪಡಿಸಿ ಸಾಕಷ್ಟು ಸ್ಕೀಮ್ಸ್ ಗಳಿದಾವೆ. ಈಗ ಬೆಳೆ ಹಾನಿ ವಿಮೆ ಕೂಡ ರಿಲೀಸ್ ಮಾಡಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರ 1,449 ಕೋಟಿ ಹಣವನ್ನ ರಿಲೀಸ್ ಮಾಡಿದ್ದಾರೆ. ಈ ರೀತಿ ಸಾಕಷ್ಟು ಸ್ಕೀಮ್ಸ್ ಗಳಿರ್ತವೆ, ಅವೆಲ್ಲವೂ ಕೂಡ ಪಡ್ಕೊಂಡಿದ್ದೆ ಆದ್ರೆ ನಿಮ್ಗೆ ಎಷ್ಟೊಂದು ಹೆಲ್ಪ್ ಆಗತ್ತೆ. ಆದ್ರೆ ರೈತರು ಅದನ್ನ ಪಡ್ಕೊಳ್ಳಿಕ್ಕೆ ಮುಂದಾಗೋದಿಲ್ಲ, ನೆಗ್ಲೆಕ್ಟ್ ಮಾಡ್ತಾರೆ. ಅದಕ್ಕೆ ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ ಅಂತ ನಾನು ಅದಕ್ಕೆ ಹೇಳೋದು. ಸೊ ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಂಡಿದ್ದೆ ಆದ್ರೆ ನಿಮಗೆ ಪ್ರತಿನಿತ್ಯ ಬರ್ತಕ್ಕಂತಹ ಎಲ್ಲ ವಿಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತೆ. ಅಲ್ಲಿಂದ ಮಾಹಿತಿಯನ್ನ ತಿಳ್ಕೊಂಡು ನೀವು ಕೂಡ ಕೆಲಸ ಮಾಡಿದ್ದೆ ಆದ್ರೆ ಡೆಫಿನೆಟ್ಲಿ ನಿಮಗೆ ಹಣ ಜಮಾ ಆಗತ್ತೆ. ಇನ್ನು PM ಕಿಸಾನ್ ಯೋಜನೆಯ ಹಣ ನಿಮಗೆ ಬರ್ತಾ ಇಲ್ಲಪ್ಪ ಅಂದ್ರೆ ನೀವು ಏನ್ ಮಾಡ್ಬೇಕು? ಈ ರೀತಿನೂ ಕೂಡ ಸಾಕಷ್ಟು ಜನ ಕೇಳ್ತಾ ಇರ್ತೀರಿ. ಸೊ ಏನೂ ಇಲ್ಲ, ನಿಮ್ಮ ಆಧಾರ್ ಕಾರ್ಡ್ ಗಳನ್ನ ಅಪ್ಡೇಟ್ ಮಾಡಿಸ್ಕೊಳ್ಳಿ, ಪಹನಿಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸ್ಕೊಳ್ಳಿ. ಸೊ ಪಹನಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಳೋದಂತೂ ಸಾಕಷ್ಟು ಹಿಂದಿನ ವಿಡಿಯೋಗಳಲ್ಲಿ ತಿಳಿಸ್ಕೊಟ್ಟಿದ್ದೀನಿ, ಅದ್ರ ಬಗ್ಗೆ ಹೆಚ್ಚಾಗಿ ಮಾತಾಡೋದೇನ್ ಬೇಡ. ಸೊ ಹಿಂದಿನ ವಿಡಿಯೋನ ನೋಡ್ಕೊಂಡಿದ್ದೆ ಆದ್ರೆ ನಿಮ್ಗೆ ಗೊತ್ತಾಗುತ್ತೆ. ಯಾಕಂದ್ರೆ ರೆಗ್ಯುಲರ್ ವ್ಯೂಸ್ ಅನ್ನ ಮಾಡ್ತಾ ಇರ್ತಕ್ಕಂತಹ ವೀಕ್ಷಕರಿಗೆ ಬೇಸರ ಬರೋದು ಬೇಡ. ಸೊ ಹಿಂದಿನ ವಿಡಿಯೋನ ನೋಡ್ಕೊಳ್ಳಿ.
ನಿಮಗೆ ಗೊತ್ತಾಗ್ಬಿಡುತ್ತೆ. PM ಕಿಸಾನ್ ಯೋಜನೆಗೆ ಸಂಬಂಧಪಟ್ಟಂತಹ ವಿಡಿಯೋ ನೋಡ್ಕೊಂಡಿದ್ದೆ ಆದ್ರೆ ಅದರಲ್ಲಿ ನಾನು ಇನ್ಫಾರ್ಮೇಶನ್ ಖಂಡಿತವಾಗ್ಲೂ ಕೊಟ್ಟಿದ್ದೀನಿ. ಸೊ ಅಲ್ಲಿಂದ ತಿಳ್ಕೊಳ್ಬಹುದು ಲಿಂಕ್ ಹೇಗ್ ಮಾಡಿಸ್ಕೊಳ್ದು ಅಂತ. ಸೊ ಇಷ್ಟು ನಿಮಗೆ ಅಪ್ಡೇಟ್ ನಾನು ಕೊಡಬೇಕಾಗಿತ್ತು. ಅಪ್ಡೇಟ್ ಸಿಕ್ಕಿದ್ದೆ ಆದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.